ನಮಸ್ಕಾರ ಸ್ನೇಹಿತರೆ, ನಮ್ಮ ಕಡೆ ಆರದ್ರ ಮಳೆ ಅಬ್ಬರಿಸ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮಳೆ ಆಗ್ತಾ ಇದೆ. ಒಂದು ರೈತರ ಮುಖದಲ್ಲಿ ಒಂದು ಮಂದಹಾಸವನ್ನು ಮೂಡಿಸ್ತಾ ಇದೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮಳೆ ಆಗ್ತಾ ಇದೆ. ಮಳೆಗಾಲಕ್ಕಾಗಿ ಮಲೆನಾಡಿನಲ್ಲಿ ಇಂತಹ ಒಂದಷ್ಟು ವ್ಯವಸ್ಥೆಗಳನ್ನ ಮಾಡ್ಕೊಳ್ಳೋದು ಅನಿವಾರ್ಯ. ನಾನು ಕೂಡ ಒಂದಷ್ಟು ಕಟ್ಟಿಗೆಗಳನ್ನೆಲ್ಲ ಜೋಡಿಸಿಟ್ಕೊಂಡಿದ್ದೇನೆ. ಎಷ್ಟೇ ಆಧುನಿಕ ವ್ಯವಸ್ಥೆ ಇದ್ರೂ ಕೂಡ ಮಲೆನಾಡಿನಲ್ಲಿ ಅದು ಅಷ್ಟೊಂದು ಸೂಕ್ತ ಅಂತ ಅನಿಸಲ್ಲ. ಯಾಕೆಂದರೆ ಇಲ್ಲಿಯ ಒಂದು ವಾತಾವರಣಕ್ಕೆ, ಮಳೆಗಾಲದ ಒಂದು ವಾತಾವರಣಕ್ಕೆ ಅವೆಲ್ಲವೂ ಕೂಡ ಅಷ್ಟು ಯೋಗ್ಯ ಅಲ್ಲ. ಸೂರ್ಯನನ್ನೇ ಕಾಣದೇನೆ ಅದೆಷ್ಟೋ ದಿನಗಳು ಕಳೆದು ಹೋಗ್ಬೋದು. ಹಾಗೆ ಕರೆಂಟಿನ ಕಣ್ಣ ಮುಚ್ಚಾಲೆ ಕೂಡ ನಡೀತಾ ಇರುತ್ತೆ. ಹಾಗಾಗಿ ಯಾವುದೇ ಒಂದು ಆಧುನಿಕ ಸೌಲಭ್ಯಗಳಿದ್ರೂ ಕೂಡ ಅವು ಅಷ್ಟೊಂದು ಸೂಕ್ತವಾಗಿಲ್ಲ ಇನ್ನು. ಹಾಗಾಗಿ ಎಲ್ಲ ಮನೆಗಳಲ್ಲೂ ಸಾಧಾರಣವಾಗಿ ಕಟ್ಟಿಗೆಗಳನ್ನ ಜೋಡಿಸಿಟ್ಕೋತಾರೆ. ಸಮೀಪದಲ್ಲೇ ಇರುವಂತಹ ಕಾಡಿನಿಂದ ಕಟ್ಟಿಗೆಗಳನ್ನ ತಂದಿಟ್ಟು ಜೋಡಿಸ್ಕೋತಾರೆ ನಮ್ಮನೆಯಲ್ಲೂ ಕೂಡ. ಹಳ್ಳಿಯ ಬದುಕಿಗೆ ಇಂತಹ ವ್ಯವಸ್ಥೆಗಳೆಲ್ಲ ಅನಿವಾರ್ಯ ಅಂತಲೇ ಹೇಳ್ಬೋದು. ಮಳೆಗಾಲಕ್ಕೋಸ್ಕರ ಮಳೆಗಾಲದ ತಯಾರಿಗಳು ಅಂತಿರುತ್ತೆ. ಬೇಸಿಗೆಯಲ್ಲಿ ಮಳೆಗಾಲದ ತಯಾರಿ, ಮಳೆಗಾಲದಲ್ಲಿ ಬೇಸಿಗೆಯ ತಯಾರಿ, ಈ ಥರ ಹಳ್ಳಿಯ ಬದುಕೆ ಹೀಗೆ ಸ್ನೇಹಿತರೆ. ನಿಮಗೇನಾದರೂ ಹಳ್ಳಿಯ, ಅದರಲ್ಲೂ ಮಲೆನಾಡಿನ ಹಳ್ಳಿಯ ಬದುಕು ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋಗಳಿಗೆ ಲೈಕ್ ಮಾಡೋದ್ರಿಂದ, ಶೇರ್ ಮಾಡೋದ್ರಿಂದ ಯಾವುದೇ ತರಹದ ನಷ್ಟವಿಲ್ಲ. ಸಬ್ಸ್ಕ್ರೈಬ್ ಆಗೋದ್ರಿಂದ ಸಹ ಯಾವುದೇ ನಷ್ಟವಿಲ್ಲ. ಏನೋ ಒಂದು ನಮ್ಮ ಒಂದು ಪುಟ್ಟ ಪಯಣಕ್ಕೆ, ಯೂಟ್ಯೂಬ್ ಪಯಣಕ್ಕೆ ಒಂದಷ್ಟು ಪ್ರೋತ್ಸಾಹವನ್ನು ನೀವು ಕೊಟ್ಟಂತೆ. ಹಾಗಾಗಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನಾನಿಲ್ಲಿ ತೆಂಗಿನ ಗರಿಯನ್ನೆಲ್ಲ ಜೋಡಿಸಿಟ್ಕೋತಾ ಇದ್ದೇನೆ. ಮೊದಲಿನಂತೆ ಸೀಮೆಎಣ್ಣೆಲ್ಲ ಸಿಗಲ್ಲ, ಹಾಗಾಗಿ ಬೆಂಕಿನ ಉರಿಸೋದಕ್ಕೆ, ಬಚ್ಚಲ ಮನೆಯ ಒಲೆಗೆ ಬೆಂಕಿನ ಹಾಕೋದಕ್ಕೆ ತುಂಬ ಚೆನ್ನಾಗಾಗತ್ತೆ, ಬೇಗ ಉರಿಯುತ್ತೆ. ಅದಕ್ಕೋಸ್ಕರ ತೆಂಗಿನ ಗರಿಗಳನ್ನು ಜೋಡಿಸಿಟ್ಕೋತಾ ಇದ್ದೇನೆ ನಾನಿಲ್ಲಿ. ಹಾಗೆ ನಾನಿಲ್ಲಿ ಹಲಸಿನ ಹಣ್ಣನ್ನು, ಅಂದರೆ ಬಕ್ಕೆ ಹಣ್ಣು, ಸ್ವಲ್ಪ ಗಟ್ಟಿಯಾದಂತಹ ಹಣ್ಣು ಬಕ್ಕೆ ಹಣ್ಣು ಅಂತ ಕರಿತೀವಿ ನಾವು, ಅದನ್ನು ರುಬ್ಕೊಂಡು ಬೆಲ್ಲವನ್ನು ಹಾಕಿ ಕಾಸಿಟ್ಟಿದ್ದೇನೆ, ಏನಾದರೂ ಒಂದು ತಿಂಡಿಯನ್ನು ಮಾಡೋಕ್ಕಾಗತ್ತೆ ಅಂತೇಳಿ. ಹಾಗೆ ಬೀಜವನ್ನೆಲ್ಲ ತೆಗೆದಿಟ್ಕೊಂಡಿದ್ದೇನೆ, ಬಕ್ಕೆ ಹಣ್ಣಿನ ಬೀಜವನ್ನು. ಒಂದು ತುಂಬ ರುಚಿಯಾದಂತಹ ಹಣ್ಣಾಗಿತ್ತು ಇದು. ಹಾಗಾಗಿ ಇದನ್ನು ಮತ್ತಷ್ಟು ಗಿಡಗಳನ್ನು ಮಾಡೋಣ ಅಂತ ಅಂದ್ಕೊಂಡು ಹಣ್ಣಿನ ಬೀಜವನ್ನೆಲ್ಲ ತೆಗೆದಿಟ್ಕೊಂಡಿದ್ದೆ. ಅವುಗಳನ್ನೆಲ್ಲ ಕಾಡಿನಲ್ಲಿ ಹಾಕಿ ಬರೋದಕ್ಕೋಸ್ಕರ ಕಾಡಿಗೆ ಹೋಗ್ತಾ ಇದ್ದೇನೆ ನಾನು. ಪ್ರತಿ ವರ್ಷ ಕಾಡಿನಲ್ಲಿ ಒಂದಷ್ಟು ಗಿಡಗಳನ್ನು ನೆಡ್ತೇವೆ ನಾವು, ಹಲಸು, ಮಾವು, ಏನೋ ಇಂತಹ ಹಣ್ಣು ಹಂಪಲದ ಗಿಡಗಳನ್ನು. ಯಾಕೆಂದರೆ ಪ್ರಾಣಿಗಳಿಗಾರು ಆಗುತ್ತೆ ಅಂತೇಳಿ. ಅವು ಬೆಳೆಯುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಮ್ಮ ಒಂದು ಪ್ರಯತ್ನವನ್ನು ನಾವು ಮಾಡ್ತೇವೆ. ಯಾಕೆಂದರೆ ಎಲ್ಲ ಬಾರಿ ಅದು ದೊಡ್ಡದಾಗಲ್ಲ, ಗಿಡ ಸತ್ತೋಗತ್ತೆ. ಮುಂಗಾರು ಪೂರ್ವ ಮಳೆ ಆಗದೇ ಇದ್ದರೆ ಅಷ್ಟು ದೂರೆಲ್ಲ ನೀರು ತಗೊಂಡೋಗಿ ಹಾಕ್ಲಿಕ್ಕೆ ಆಗಲ್ಲ ಅಲ್ವಾ, ಹಾಗಾಗಿ ಗಿಡಗಳೆಲ್ಲ ಸತ್ತೋಗುತ್ತೆ. ಸಾಧಾರಣ ಒಂದಷ್ಟು ಉಳಿಯುತ್ತೆ. ನಮ್ಮ ಪ್ರಯತ್ನವನ್ನು ನಾವು ಮಾಡೋದು. ಕಳೆದ ವರ್ಷ ಕೂಡ ನೆಟ್ಟಿದ್ವಿ, ಒಂದಷ್ಟು ಬದುಕಿದೆ. ಬೇಸಿಗೆಯಲ್ಲೆಲ್ಲ ನೀರನ್ನು ಹಾಕಿದ್ದೆ, ಸುಮಾರು ಒಂದು 3-4 ಬಾರಿ ತಗೊಂಡೋಗಿ ನೀರು ಹಾಕಿದ್ದೆ. ತುಂಬ ದೂರ ಆಗುತ್ತೆ, ಹಾಗಾಗಿ ಎಲ್ಲ ಗಿಡಗಳಿಗೆ ಬಹಳಷ್ಟು ಬಾರಿ ನೀರು ಹಾಕೋಕ್ಕಾಗಲ್ಲ. ಹಿಂದಿನ ಕಾಲದವರೆಲ್ಲ ಕಾಡಿನಲ್ಲೆಲ್ಲ ಹಣ್ಣು ಹಂಪಲದ ಗಿಡಗಳನ್ನೆಲ್ಲ ನೆಟ್ಟಿದ್ರು ಅಲ್ವಾ, ನಮ್ಮ ಹತ್ರ ಆಗ್ತಾ ಇಲ್ಲ ಅನ್ನೋದು ಒಂದು ಸ್ವಲ್ಪ ಬೇಜಾರಿದೆ. ಹಾಗೆ ಮನೆಗೆ ಬಂದಾಯಿತು. ತುಂಬ ದೊಡ್ಡದಾದಂತಹ ಮಳೆ ಶುರುವಾಯಿತು, ಅದಕ್ಕೋಸ್ಕರ ಬೇಗ ಬಂದ್ವಿ. ಪೂರ್ತಿ ನೆಟ್ಟಾಗಿಲ್ಲ, ಮತ್ತೆ ನೆಡಬೇಕಿದೆ. ಹಾಗೆ ಹಿಂದಿನ ಕಾಲದವ್ರು ಹೇಳ್ತಾರಲ್ವ ಸ್ನೇಹಿತರೆ, ಕೈಗೆ ಬಂದ ತುತ್ತು ಸಿಗಲಿಲ್ಲ ಅಂತೇಳಿ. ನನಗೂ ಹಾಗೆ ಆಯಿತು. ಯಾಕೆಂದರೆ ಜೇನು ಹುಳುಗಳು ಕೆಳಗಡೆನೇ ಇದ್ದು ನಾವು ನೋಡಬೇಕಿದ್ರೆ ಸ್ವಲ್ಪ ಹೊತ್ತಿಗೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ತೆಗಿಯೋಣ ಅಂತ ಅಂದ್ಕೊಂಡೆ. ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅವುಗಳನ್ನ ಪೆಟ್ಟಿಗೆಯಲ್ಲಿ ತುಂಬಿಕೊಳ್ಳೋಣ ಅಂತ ಅಂದ್ಕೊಂಡೆ, ಸ್ವಲ್ಪ ಕಪ್ಪಾಗಲಿ ಅಂತೇಳಿ. ಆದರೆ ಅಷ್ಟೊತ್ತಿಗೆ ಹಾರೋಗ್ಬಿಟ್ಟಿವೆ, ಮೇಲ್ಗಡೆ ಹೋಗಿ ಕೂತ್ಕೊಂಡಿವೆ. ನೋಡಬೇಕು ಸಿಗತ್ತೋ ಇಲ್ವೋ ಗೊತ್ತಿಲ್ಲ. ಅಷ್ಟು ಮೇಲ್ಗಡೆ ಇದ್ದರೆ ಖಂಡಿತ ಹಿಡಿಯೋಕ್ಕಾಗಲ್ಲ, ಪೆಟ್ಟಿಗೆನೆಲ್ಲ ಮೇಲ್ಗಡೆ ತಗೊಂಡೋಕೆ ಆಗಲ್ಲ. ಕೆಳಗಡೆ ಬಂದು ಕೂತ್ರೆ ಹಿಡಿಬಹುದು. ನೋಡೋಣ ನಾಳೆ ಏನಾಗುತ್ತೆ ಅಂತ, ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ತುಂಬ ಬೇಸರ ಅಂತ ಇದೆ. ಕೈಗೆಟುಕುವಷ್ಟು ಸಮೀಪದಲ್ಲಿರುವಂತಹ ಜೇನು ಹುಳುಗಳನ್ನ ಅಂದರೆ ತುಡುವೆಯನ್ನು ಬಿಟ್ಕೊಂಡೆ ಅಂತ ಸ್ವಲ್ಪ ಬೇಜಾರಿತ್ತು. ಹಾಗಾಗಿ ಯಾವುದೇ ಮತ್ತೆ ವಿಡಿಯೋನ ಮಾಡಲಿಲ್ಲ. ಮಾರನೇ ದಿನದ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ ನಾನು. ಹಲಸಿನ ಹಣ್ಣಾಗಿತ್ತು, ಅದನ್ನು ದೋಸೆ ಮಾಡೋಣ ಅಂತೇಳಿ ಎಲ್ಲವನ್ನ ತೆಗಿತಾ ಇದ್ದೇನೆ, ಬೀಜವನ್ನೆಲ್ಲ ತೆಗಿತಾ ಇದ್ದೇನೆ. ತುಂಬ ರುಚಿಯಾಗಿತ್ತು ಹಲಸಿನ ಹಣ್ಣು. ಹಲಸಿನ ಹಣ್ಣಿನ ದೋಸೆ ತುಂಬ ಚೆನ್ನಾಗಾಗತ್ತೆ, ಸ್ವಲ್ಪ ಸಿಹಿ ಸಿಹಿ ಆಗುತ್ತೆ, ಹಾಗಾಗಿ ತುಂಬ ಚೆನ್ನಾಗಾಗುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ ಸ್ನೇಹಿತರೆ. ಹಾಗೆ ಎಲ್ಲ ಹಲಸಿನ ಹಣ್ಣಿನ ದೋಸೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಹಲಸಿನ ಹಣ್ಣು ದೋಸೆಯನ್ನು ಮಾಡೋಕ್ಕಾಗಲ್ಲ, ದೋಸೆ ಬಂಡಿಯನ್ನು ಕಾವಲಿಯನ್ನು ಬಿಟ್ಟು ಬರಲ್ಲ. ನಾನಿಲ್ಲಿ ಅಕ್ಕಿಯನ್ನು ರುಬ್ಕೊಂಡಿದ್ದೇನೆ. ನಿನ್ನೆನೆ ನೆನೆ ಹಾಕ್ಕೊಂಡಿದ್ದೆ ಅಕ್ಕಿಯನ್ನು. ಇವತ್ತು ಬೆಳಗ್ಗೆ ಚೆನ್ನಾಗಿ ತೊಳೆದು ಅದನ್ನು ರುಬ್ಕೊಂಡಿದ್ದೇನೆ, ಮತ್ತೇನನ್ನು ಹಾಕಿಲ್ಲ. ಕೊನೆಗೆ ಹಲಸಿನ ಹಣ್ಣನ್ನು ಹಾಕಿ, ಅಂದರೆ ಹಲಸಿನ ಸೊಳೆಗಳನ್ನು ಹಾಕಿ ರುಬ್ಕೊಳ್ತಾ ಇದ್ದೇನೆ. ಉದ್ದು ಮೆಂತೆ ಈ ಥರ ಏನೂ ಹಾಕಬೇಕಾಗಿಲ್ಲ, ಹಲಸಿನ ಸೊಳೆಗಳನ್ನಷ್ಟೇ ಹಾಕಿದ್ರೆ ಸಾಲತ್ತೆ. ಒಂದು 3 ಲೋಟ ಅಕ್ಕಿಗೆ ಸುಮಾರೊಂದು 15ರಿಂದ 20 ಸೊಳೆಗಳನ್ನು ಹಾಕಿದ್ದೇನೆ. ತುಂಬ ದೊಡ್ಡದಾದಂಥ ಹಲಸಿನ ಹಣ್ಣು ಇದು. ಬೇಸಿಗೆಯಲ್ಲಾಗಿದ್ದರೆ ಹಲಸಿನ ಹಣ್ಣಿನ ಹಪ್ಪಳವನ್ನು ಮಾಡ್ಬೋದಿತ್ತು, ಆದರೆ ಇದು ಮಳೆಗಾಲದಲ್ಲಿ ಹಣ್ಣಾಗ್ಬಿಟ್ಟಿದೆ. ಹಾಗಾಗಿ ಎಲ್ಲ ಸೊಳೆಗಳನ್ನ ತೆಗೆದಿಟ್ಟು ಫ್ರೀಸರ್ಲಿ ಇಟ್ಕೋತೇನೆ. ಬೇಕಾದಾಗ ದೋಸೆಯನ್ನು ಮಾಡ್ಬೋದು, ಇಡ್ಲಿಯನ್ನು ಅಂದರೆ ಕಡುಬನ್ನು ಮಾಡ್ಬೋದು. ಹಾಗಾಗಿ ಎಲ್ಲ ಸೊಳೆಗಳನ್ನು ತೆಗೆದು ಫ್ರೀಸರ್ಲಿ ಇಟ್ಕೊಳ್ತೇನೆ ನಾನು. ಈ ಹಲಸಿನ ಹಣ್ಣಿಗೆ ಹೆಚ್ಚಿಗೆ ಅಂಟಿಲ್ಲ. ಒಂದೊಂದು ಹಲಸಿಗೆ ಹೆಚ್ಚಿಗೆ ಅಂಟಿರುತ್ತೆ. ಅಂತಹ ಸಮಯದಲ್ಲಿ ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಚ್ಕೋಬಹುದು, ಇಲ್ಲಾಂದರೆ ನೀರಿನಲ್ಲಿ ಕೈಗಳನ್ನು ಅದ್ದಿ ಕೂಡ ಹಲಸಿನ ಹಣ್ಣನ್ನು ಬಿಡಿಸಬಹುದು. ದೋಸೆ ಮಾಡುವಂತಹ ಮೊದಲನೇ ದಿನವೇ ಹಲಸಿನ ಸೊಳೆಗಳನ್ನ ಬಿಡಿಸಿ ಹಿಟ್ಟಿನ ಜೊತೆ ರುಬ್ಬಿಟ್ಕೊಂಡ್ರೆ ಅದು ಹುಳಿ ಆಗುತ್ತೆ, ಚೆನ್ನಾಗಿ ಏಳಲ್ಲ. ಹಾಗಾಗಿ ಸಾಧ್ಯ ಆದಷ್ಟು ಬೆಳಗ್ಗೆನೆ ನಾನು ಹಲಸಿನ ಹಣ್ಣಿನ ದೋಸೆಗೋಸ್ಕರ ತಯಾರಿಯನ್ನು ಮಾಡ್ತೇನೆ. ಹುಳಿ ಆಗಲ್ಲ, ದೋಸೆ ಚೆನ್ನಾಗಿ ಎದ್ದು ಬರುತ್ತೆ. ಪೇಪರ್ ದೋಸೆಯನ್ನು ಮಾಡ್ಬೋದು, ತುಂಬ ರುಚಿ ಕೂಡ ಆಗುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ನಾನು ಬೆಳಗ್ಗೆನೆ ಹಲಸಿನ ಹಣ್ಣಿನ ದೋಸೆಗೋಸ್ಕರ ತಯಾರಿಯನ್ನು ಮಾಡ್ತೇನೆ. ಅಕ್ಕಿಯನ್ನು ಮಾತ್ರ ಮೊದಲನೇ ದಿನ ನೆನೆಸಿಟ್ಕೋತೇನೆ. ಸುಮಾರೊಂದು 7-8 ತಾಸು ನೆನೆದಿರುತ್ತೆ ಅಕ್ಕಿ. ಹಾಗೆ ಹಲಸಿನ ಹಣ್ಣಿನ ಬೀಜಗಳನ್ನು ಕೂಡ ನಾನು ಸಂಗ್ರಹಿಸಿಡ್ತಾ ಇದ್ದೇನೆ. ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಬಿಟ್ರೆ ಸುಮಾರು ದಿನ ಬರುತ್ತೆ ಅದು. ಸಾಂಬಾರನ್ನೆಲ್ಲ ಮಾಡ್ಬೋದು, ಒಬ್ಬಟ್ಟನ್ನು ಹೋಳಿಗೆನೆಲ್ಲ ಮಾಡ್ಬೋದು. ತುಂಬ ಚೆನ್ನಾಗಾಗತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ ಈಗ ಅಲ್ವಾ. ಹಾಗಾಗಿ ಹಾಗೆ ರುಬ್ಬಿಟ್ಕೊಂಡಂತಹ ಅಕ್ಕಿಗೆ ರುಬ್ಬಿದಂತಹ ಹಲಸಿನ ಹಣ್ಣನ್ನು ಸಹ ಸೇರಿಸ್ತಾ ಇದ್ದೇನೆ. ತುಂಬ ಚೆನ್ನಾಗಾಗತ್ತೆ ಸ್ನೇಹಿತರೆ. ಇದೊಂದು ದೋಸೆಯನ್ನು ಮಾಡೋದು ಸುಲಭ ಮತ್ತು ತಿನ್ನೋದಕ್ಕೂ ಕೂಡ ತುಂಬ ರುಚಿಯಾಗುತ್ತೆ.
ಏನಿಲ್ಲ, 3-4 ತಾಸು ಅಕ್ಕಿಯನ್ನು ನೆನೆ ಹಾಕ್ಕೊಂಡ್ರಾಯ್ತು, ರುಬ್ಬಿದ್ರಾಯ್ತು. ಹಲಸಿನ ಹಣ್ಣಿನ ಸೊಳೆಗಳನ್ನು ರುಬ್ಬಿ ಸೇರಿಸಿದ್ರಾಯ್ತು. ತುಂಬ ರುಚಿಯಾಗಿರುತ್ತೆ. ಮಾಡೋದು ಸುಲಭ, ತುಂಬ ಸುಲಭ. ಹಲಸಿನ ಹಣ್ಣಿನ ದೋಸೆ ಮಾಡೋದು ತುಂಬ ಸುಲಭ, ತುಂಬ ರುಚಿ ಕೂಡ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಬೇಕಿದ್ದರೆ ಬೆಲ್ಲವನ್ನು ಸೇರಿಸ್ಕೋಬೋದು. ಇನ್ನು ಸ್ವಲ್ಪ ಸಿಹಿ ಬೇಕು ಅಂತ ಅಂದ್ಕೊಳ್ಳೋರು ಬೆಲ್ಲವನ್ನು ಸೇರಿಸ್ಕೋಬೋದು. ಕಾವಲಿಯಿಂದ ದೋಸೆ ಏಳುತ್ತೋ ಇಲ್ವೋ ನೋಡಿಕೊಂಡು ಬೆಲ್ಲವನ್ನು ಸೇರಿಸ್ಕೊಂಡ್ರೆ ತುಂಬ ಉತ್ತಮ. ಹಿಟ್ಟು ವೇಸ್ಟ್ ಆಗಲ್ಲ. ಒಮ್ಮೊಮ್ಮೆ ಬೆಲ್ಲವನ್ನು ಹಾಕಿದರೆ ಏಳಲ್ಲ ದೋಸೆ. ಹಾಗಾಗಿ ದೋಸೆಯನ್ನು ಸುಲಭವಾಗಿ ಮಾಡೋಕ್ಕಾಗತ್ತಾ ಇಲ್ವಾ ಅಂತ ನೋಡಿಕೊಂಡು ಬೆಲ್ಲವನ್ನು ಸೇರಿಸ್ಕೋಬಹುದು. ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಾಳೆಯ ಹಂದರದ ಮೇಲ್ಪದರದಿಂದ ದೋಸೆಯನ್ನು ಮಾಡ್ತಾ ಇದ್ದೇನೆ. ಇದು ಸಿಗದೇ ಇದ್ದವರು, ಹಳ್ಳಿಯೆಲ್ಲ ಆಗದೇ ಇದ್ದ ಪಟ್ಟಣದವರಾದರೆ ಪೌಡರ್ನ ಡಬ್ಬವನ್ನು ಕಟ್ ಮಾಡಿ ಇಟ್ಕೋಬಹುದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಮಗೆ ಇಲ್ಲಿ ಸದಾ ಸಿಗತ್ತೆ ಅಂತ ಅಂದ್ಕೊಂಡು ನಾನು ಅಂತಹ ಯಾವುದೇ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿಲ್ಲ. ಹಲಸಿನ ಹಣ್ಣಿನ ದೋಸೆಗೆ ತುಪ್ಪ ಅಥವಾ ಮೊಸರು ಇವೆಲ್ಲ ತುಂಬ ಒಳ್ಳೆಯ ಕಾಂಬಿನೇಷನ್ನು. ಬಿಳಿ ಚಟ್ನಿಯನ್ನು ಕೂಡ ಮಾಡ್ಬೋದು. ಒಟ್ಟಿನಲ್ಲಿ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ನೀವು ಕೂಡ ಮಾಡಿ ನೋಡಿ. ಹಾಗೆ ಈಗಾಗಿದೆ 12 ಗಂಟೆ. ನಾನಿಲ್ಲಿ ಮನೆಯಲ್ಲೇ ಬೆಳೆದಂತಹ ಹಸಿ ಮೆಣಸನ್ನೆಲ್ಲ ಕೊಯ್ತಾ ಇದ್ದೇನೆ ಅಡುಗೆಗೋಸ್ಕರ, ಮಧ್ಯಾಹ್ನದ ಅಡುಗೆಗೋಸ್ಕರ. ಸಾಂಬಾರಿಗೋಸ್ಕರ ತಂದಂತಹ ಬ್ಯಾಡಗಿ ಮೆಣಸಿನ ಬೀಜದಿಂದ ಮಾಡಿದಂತಹ ಗಿಡ ಇದು. ತುಂಬ ರುಚಿಯಾಗಿರುತ್ತೆ. ಇದು ಹೆಚ್ಚಿಗೆ ಖಾರನೂ ಇರಲ್ಲ, ಒಳ್ಳೆ ಪರಿಮಳಯುಕ್ತವಾಗಿರುತ್ತೆ. ಜೊತೆಗೆ ಒಳ್ಳೆಯ ಫಸಲನ್ನು ಕೊಡುತ್ತೆ. ವರ್ಷ ಪೂರ್ತಿ ಮೆಣಸಿನಕಾಯಿ ಇಲ್ಲ ಅಂತ ಆಗಲ್ಲ, ಅಷ್ಟು ಚೆನ್ನಾಗಿ ಒಳ್ಳೆಯ ಫಸಲನ್ನು ಕೊಡುತ್ತೆ. ಮಳೆಗಾಲ, ಬೇಸಿಗೆಗಾಲ ಎಲ್ಲ ಒಂದು ಕಾಲದಲ್ಲಿಯೂ ಕೂಡ ಸೂಕ್ತವಾದಂತಹ ಮೆಣಸಿನ ಗಿಡ ಇದು. ಖಾರಕ್ಕೋಸ್ಕರ ಅಲ್ಲ, ಕಂಪಿಗೋಸ್ಕರ. ಹಸಿಮೆಣಸು ಅನ್ನೋ ಒಂದು ಕಂಪು ಉತ್ತಮವಾಗಿರುತ್ತೆ. ಇದರ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವತ್ತಿನ ಮಧ್ಯಾಹ್ನದ ಅಡಿಗೆ ವಿಡಿಯೋನೇನು ಮಾಡಿಲ್ಲ, ಸ್ವಲ್ಪ ಗಡಿಬಿಡಿ ಇತ್ತು, ಊಟ ಎಲ್ಲ ಆಯಿತು. ಈಗ ಒಂದು ಕಡೆ ಹೋಗ್ತಾ ಇದ್ದೀನಿ ನಾನಿಲ್ಲೇ ಒಂದು ಪುಟ್ಟ ಕೆಲಸಕ್ಕೋಸ್ಕರ. ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ನಮ್ಮ ಕಡೆ ಮಳೆಗಾಲ ಹೀಗೆ ನಡೀತಾ ಇದೆ ನೋಡಿ ಸ್ನೇಹಿತರೆ. ಸುತ್ತಮುತ್ತಲೆಲ್ಲ ಹಸಿರಾಗಿದೆ, ಭೂಮಿ ಹಸಿರ ಹೊದಿಕೆಯನ್ನು ತೊಟ್ಟಿದೆ ಅಂತಲೇ ಹೇಳ್ಬೋದು. ಮಳೆ ಹಕ್ಕಿ ಹಾಡುಗಳು ಕೂಡ ತುಂಬ ಜೋರಾಗಿವೆ ಇತ್ತೀಚೆಗೆ. ಮಳೆಯ ಒಂದು ಆಗಮನಕ್ಕೋಸ್ಕರ ಕೂಗ್ತಾರೆ ಅಂತ ಹೇಳ್ತಾರೆ. ಹಾಗೆ ನಾನಿಲ್ಲಿ ಸಳ್ಳೆ ಹಣ್ಣನ್ನು ಕೊಯ್ತಾ ಇದ್ದೇನೆ. ನಮ್ಮ ಕಡೆ ಒಂದು ಮಳೆಗಾಲದ ಹಣ್ಣುಗಳು ಇವು, ಬಾಲ್ಯವನ್ನು ನೆನಪಿಸುವಂತಹ ಹಣ್ಣುಗಳು ಅಂತಲೇ ಹೇಳ್ಬೋದು. ಮೊದಲಿನಂತೆ ಅಷ್ಟೊಂದು ರುಚಿ ಇಲ್ಲ, ಹಣ್ಣಿಗೆ ಅಷ್ಟು ರುಚಿ ಇಲ್ವೋ ಅಥವಾ ನಮಗೆ ಅದು ಹಿಡಿಸ್ತಾ ಇಲ್ವೋ ಗೊತ್ತಿಲ್ಲ, ಬಾಲ್ಯವನ್ನಂತೂ ನೆನಪಿಸ್ತಾ ಇದೆ. ಹಾಗಾಗಿ ಎಲ್ಲೇ ಕಂಡ್ರೂ ಕೂಡ ಒಮ್ಮೆ ಕೊಯ್ದು ಒಂದಷ್ಟು ಹಣ್ಣುಗಳನ್ನ ತಿನ್ನೋದು ಒಂದು ರೂಢಿ. ಹಾಗೆ ಸ್ನೇಹಿತರೆ, ಇದು ಮಾರನೇ ದಿನದ ವಿಡಿಯೋ. ನನ್ನ ಆತ್ಮೀಯ ಗೆಳತಿ, ಬಾಲ್ಯದ ಗೆಳತಿ ಬಂದಿದ್ದಾಳೆ ತುಂಬ ವರ್ಷದ ನಂತರ. ಅಂದರೆ ಇದೇ ಮೊದಲನೇ ಬಾರಿ ನಮ್ಮ ಮನೆಗೆ ಬಂದಿರೋದು. ಪಕ್ಕದ ಮನೆಯಲ್ಲಿ ಕಾರ್ಯಕ್ರಮ ಇತ್ತು, ನಾವೆಲ್ಲ ಅಲ್ಲಿಗೆ ಹೋಗಿದ್ವಿ. ಆಮೇಲೆ ನಮ್ಮ ಮನೆಗೂ ಬಂದು ಹೋದರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಮೊದಲನೇ ಬಾರಿ ನಾವು ನಮ್ಮನೆಗೆ ಬರ್ತಾ ಇರೋದು ನನ್ನ ಗೆಳತಿ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಿಂದ ತಾಲೂಕಾ ಮಟ್ಟದಲ್ಲಿ ನಡೆದಂತಹ ಕ್ರೀಡಾಕೂಟದಲ್ಲಿ ಪರಿಚಯವಾದಂತಹ ಗೆಳತಿಯಾಗಿದ್ಲು. ತುಂಬ ವರ್ಷದ ನಂತರ ನಾವೆಲ್ಲ ಮತ್ತೆ ಸೇರಿದ್ವಿ. ಒಂದಷ್ಟು ದಿನಗಳ ಕಾಲ ನಮ್ಮ ಒಂದು ಒಡನಾಟ ತಪ್ಪೋಗಿತ್ತು, ಮತ್ತೆ ಈಗ ಶುರುವಾಗಿದೆ. ಹಾಗೆ ಮತ್ತೊಬ್ಬಳು ಗೆಳತಿಯ ಪರಿಚಯ ಆಗಿ ಒಂದು ವರ್ಷ ಆಗಿತ್ತು.
ಅವರು ಕೂಡ ನಮ್ಮ ಮನೆಗೆ ಬಂದಿದ್ರು. ಸಾಧ್ಯ ಆದಷ್ಟು ನಾನು ಎಲ್ಲೇ ಹೋದರೂ ಕೂಡ ಒಬ್ಬರು ಹೊಸ ಗೆಳತಿಯರನ್ನು ಪರಿಚಯ ಮಾಡ್ಕೊಳ್ಳೋ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಯಾಕೆಂದರೆ ಯಾವುದೋ ಒಂದು ಊರಿಗೆ ಹೋದಾಗ ಆ ಊರಿನ ಗೆಳತಿಯರಿಂದ ನಮಗೆ ಒಂದಷ್ಟು ಮಾಹಿತಿಗಳು ಸಿಗ್ಬೋದು, ಸಹಾಯ ಆಗ್ಬೋದು, ಬದುಕಿಗೊಂದಷ್ಟು ಭರವಸೆ ಅಲ್ವಾ ಅವೆಲ್ಲವೂ ಕೂಡ. ಗೆಳತಿಯರ ಗೆಳೆತನ ನನಗೆ ಮೊದಲಿಂದನೂ ಇಷ್ಟ, ತುಂಬ ಇಷ್ಟ. ಗೆಳತಿ ಬರಬೇಕಿದ್ರೆ ಹಲಸಿನ ಕಾಯಿಯನ್ನು ತಂದಿದ್ಲು, ರುದ್ರಾಕ್ಷಿ ಹಲಸು. ಮೊದಲನೇ ಬಾರಿ ನಾನು ಅದನ್ನು ನೋಡ್ತಾ ಇರೋದು, ಕೇಳ್ತಾ ಇರೋದು. ಹೆಸರನ್ನು ಕೂಡ ನಾನು ಕೇಳಿರಲಿಲ್ಲ, ಮೊದಲನೇ ಬಾರಿ ಕೇಳ್ತಾ ಇರೋದು. ಹಾಗಾಗಿ ತುಂಬ ರುಚಿಯಾಗತ್ತೆ, ಹುಳಿಯನ್ನು ಮಾಡು ಅಂತ ಹೇಳಿದ್ರು. ಹವ್ಯಕರ ಒಂದು ಇಷ್ಟವಾದಂತಹ ಅಡುಗೆ ಅದು ಹಲಸಿನಕಾಯಿಯ ಹುಳಿ. ಗೆಳತಿಯರು ಬಂದಾಗ ಹೆಚ್ಚಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಗಡಿಬಿಡಿ ಇತ್ತು ಅವರಿಗೂ ಕೂಡ. ಚಾನೆಲ್ಲ ಕುಡಿದು ಹೋದರು. ಹಾಗೆ ನಾನು ಸೂಜಿ ಮೆಣಸನ್ನು ಹುಳಿಗೋಸ್ಕರ ಸೂಜಿ ಮೆಣಸನ್ನು ಕೊಯ್ದಿಟ್ಕೊಂಡೆ. ಸಾಧ್ಯ ಆದಷ್ಟು ಸೂಜಿ ಮೆಣಸನ್ನೇ ಬಳಸ್ತೇನೆ ನಾನು ಅಡಿಗೆಗೆ, ಯಾಕೆಂದರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ರುಚಿಯನ್ನು ಕೂಡ ಹೆಚ್ಚಿಗೆ ಕೊಡುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಸೂಜಿ ಮೆಣಸುಗಳನ್ನೇ ಬಳಸ್ತೇನೆ. ಹಾಗೆ ಈಗಾಗಿದೆ 6 ಗಂಟೆ. ನಾನಿಲ್ಲಿ ರುದ್ರಾಕ್ಷಿ ಹಲಸನ್ನು ಕೊಯ್ತಾ ಇದ್ದೇನೆ. ಇದೇ ಮೊದಲನೇ ಬಾರಿ ನಾನು ನೋಡ್ತಾ ಇರೋದು ಈ ಒಂದು ಹಲಸನ್ನು. ನಿಮಗೇನಾದರೂ ಇದ್ರ ಬಗ್ಗೆ ಮಾಹಿತಿ ಗೊತ್ತಿದೆಯಾ? ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ನಾನಂತೂ ಇದೇ ಮೊದಲನೇ ಬಾರಿ ನೋಡ್ತಾ ಇರೋದು. ಹಾಗೆ ಎಲ್ಲವನ್ನು ಹೆಚ್ಚಿಟ್ಕೋತಾ ಇದ್ದೇನೆ. ಸಿಪ್ಪೆ ತುಂಬ ತೆಳ್ಳಗಿರುತ್ತೆ. ಹಲಸಿನಕಾಯಿಯ ಸೊಳೆ ಕೂಡ ಸ್ವಲ್ಪ ತೆಳ್ಳಗೆ ಅಂತಲೇ ಹೇಳ್ಬೋದು. ಆದ್ರೆ ಒಂಥರ ಪ್ಲಾಸ್ಟಿಕ್ ಥರ, ತುಂಬ ನೋಡೋಕ್ಕೇನೋ ಚೇಂಜ್ ಅನ್ನಿಸ್ತು, ನಮ್ಮ ಸಾದಾ ಹಲಸಿನಕಾಯಿಯ ಥರ ಇಲ್ಲ ಅಂತ ಅನ್ನಿಸ್ತು. ನಮ್ಮ ಕಡೆ ಹಲಸಿನಕಾಯಿಯ ಸೀಸನ್ ಎಲ್ಲ ಮುಗಿತಾ ಬರ್ತಾ ಇದೆ. ಮಳೆಯಿಂದಾಗಿ ಎಲ್ಲ ಹಲಸಿನಕಾಯಿಗಳು ಬೇಗ ಬೇಗ ಹಣ್ಣಾಗ್ಬಿಡತ್ತೆ. ಹಲಸಿನಕಾಯಿ ಸಿಕ್ಕರೆ ಎಷ್ಟೇ ಹೊತ್ತಾಗಲಿ ಹುಳಿಯಂತೂ ಮಾಡೇ ಮಾಡ್ತೀವಿ ನಾವು, ಅಷ್ಟು ನಮಗಿಷ್ಟ. ಈ ಒಂದು ಮಳೆಗೆ ಖಾರ ಖಾರ ಆಗಿರುವಂಥ ಹಲಸಿನಕಾಯಿಯ ಹುಳಿ ತುಂಬ ರುಚಿಯಾಗಿರುತ್ತೆ. ಅದೊಂಥರ ಆ ರುಚಿಯೇ ಬೇರೆ, ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದರಲ್ಲೂ ನಮ್ಮ ತಾಲೂಕಿನ ಹಲಸಿನಕಾಯಿ ಹುಳಿ ಅಂದರೆ ಫುಲ್ ಫೇಮಸ್, ಅದು ಅಷ್ಟು ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ ಆ ಒಂದು ವಿಡಿಯೋವನ್ನು. ಹಲಸಿನ ಸೊಳೆಗಳನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೇನೆ ಚಿಕ್ಕ ಚಿಕ್ಕದಾಗಿ. ಹಾಗೆ ಕುಕ್ಕರಲ್ಲಿ ಹಾಕಿ ಒಂದೆರಡು ವಿಸಿಲ್ಗಳನ್ನ ಹಾಕಿಸಿದ್ದೇನೆ. ಕರಗುವಂತಹ ಅಂದರೆ ಹಲಸಿನಕಾಯಿಯ ಮೇಲೆ ಇರುತ್ತೆ, ಎಲ್ಲ ಡಿಫ್ರೆಂಟ್ ಆಗಿರುತ್ತೆ ಹಲಸಿನಕಾಯಿಯ ಹುಳಿಯ ರುಚಿ ಸಹ. ಕರಗುವಂತಹ ಹಲಸಿನಕಾಯಿಯ ಸೊಳೆ ಆದರೆ ಒಂದೆರಡು ವಿಸಿಲ್ಗಳನ್ನ ಹಾಕಿಸಿದ್ರೆ ಸಾಲತ್ತೆ. ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿದರೂ ಕೂಡ ನಡೆಯುತ್ತೆ. ನಾನು ಇನ್ನು ಕೊಬ್ಬರಿ ಎಣ್ಣೆ ಏನನ್ನು ಹಾಕಿಲ್ಲ, ತುಂಬ ಚೆನ್ನಾಗಿ ಕರಗಿತ್ತು. ಹಾಗೆ ಸಾಂಬಾರಿಗೋಸ್ಕರ ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ, ಸೂಜಿ ಮೆಣಸನ್ನು ಹಾಕಿದ್ದೇನೆ, ತೊಟ್ಟಿನ ಸಮೇತ ಹಾಕಿದ್ದೇನೆ. ಯಾಕೆಂದರೆ ಸೂಜಿ ಮೆಣಸಿನ ತೊಟ್ಟು ಎಲೆಗಳೆಲ್ಲ ಹೃದಯದ ಒಂದು ಸಮಸ್ಯೆಯನ್ನು, ಹೃದಯದ ತೊಂದರೆಯನ್ನು ಒಂದು ಕಡಿಮೆ ಮಾಡುತ್ತೆ, ಬರದೇ ಇರುವಂತೆ ತಡೆಗಟ್ಟತ್ತೆ ಅನ್ನೋ ಮಾತಿದೆ. ಹಾಗಾಗಿ ಹೆಚ್ಚಿಗೆ ಸೂಜಿ ಮೆಣಸನ್ನು ತೊಟ್ಟನ್ನು ಹಾಕ್ತೇನೆ ನಾನು ಅಡುಗೆಗೆ. ಹಾಗೆ ತೆಂಗಿನ ತುರಿಗೆ ಸಾಸಿವೆ ಕಾಳನ್ನು ಒಂದು 2-3 ಸ್ಪೂನು ಸಾಸಿವೆ ಕಾಳನ್ನು ಹಾಕಿದ್ದೇನೆ ದೊಡ್ಡ ಚಮಚದಲ್ಲಿ. ಸ್ವಲ್ಪ ಹೆಚ್ಚಿಗೆ ಬೇಕು ಸಾಸಿವೆ.
ಹಾಗೆ ಸ್ವಲ್ಪ ಧನಿಯಾವನ್ನು ಹಾಕಿದ್ದೇನೆ, ಸೂಜಿ ಮೆಣಸನ್ನು ಹಾಕಿದ್ದೇನೆ, ಅರಿಶಿಣವನ್ನು ಹಾಕಿದ್ದೇನೆ. ಇಂಗನ್ನು ಹಾಕಿಲ್ಲ, ಇಂಗನ್ನು ಕೂಡ ಹಾಕ್ಬೋದು. ನಾನು ಬೆಳ್ಳುಳ್ಳಿ ಒಂದು ಒಗ್ಗರಣೆನ ಹಾಕಬೇಕು ಅಂತೇಳಿ ಇಂಗನ್ನು ಹಾಕಿಲ್ಲ. ಇಂಗನ್ನು ಹಾಕಬೇಕು ಅಂತ ಅನಿಸಿದರೆ ತೆಂಗಿನ ತುರಿಯೊಂದಿಗೆ ರುಬ್ಬಬೇಕಿದ್ರೆ ಇಂಗನ್ನು ಹಾಕಿದ್ರೆ ಆಯಿತು. ಇಲ್ಲ ಅಂದರೆ ಮರ್ತೋಯ್ತು ಅಂತ ಆದರೆ ಹಸಿಯಾದಂತಹ ಇಂಗನ್ನು ನೀರಿನಲ್ಲಿ ನೆನೆಸಿ ಹಾಕಿದ್ರಾಯಿತು. ಇಲ್ಲ ಬೆಳ್ಳುಳ್ಳಿ ಒಗ್ಗರಣೆಯನ್ನು ಕೂಡ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಕುದಿಯೋದಕ್ಕೆ ಇಟ್ಟಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ತುಂಬ ಸುಲಭ ಹಲಸಿನಕಾಯಿಯ ಹುಳಿಯನ್ನು ಮಾಡೋದು, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಒಂದು ಬೇಳೆಯನ್ನು ಹಾಕಬೇಕಂತಿಲ್ಲ, ಹಸಿರು ಬೇಳೆ, ತೊಗರಿಬೇಳೆ ಈ ಥರ ಬೇಳೆ ಏನೂ ಬೇಡ. ಒಟ್ಟಿನಲ್ಲಿ ತುಂಬ ರುಚಿಯಾಗಿರುತ್ತೆ, ಸುಲಭವಾದಂತಹ ಅಡುಗೆ ಕೂಡ. ಹಾಗೆ ಕೊನೆಯದಾಗಿ ನಾನು ಒಗ್ಗರಣೆಗೋಸ್ಕರ ಎಣ್ಣೆನ ಇಟ್ಕೊಂಡು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಸಾಸಿವೆ ಕಾಳು ಜೊತೆಗೆ ಬೆಳ್ಳುಳ್ಳಿ, ಜಜ್ಜಿದಂತಹ ಬೆಳ್ಳುಳ್ಳಿನ ಹಾಕಿದ್ದೇನೆ. ಕೊನೆಯದಾಗಿ ಲಿಂಬೆಹಣ್ಣಿನ ರಸವನ್ನು ಹಾಕಿದ್ದೇನೆ. ಈ ಸಮಯದಲ್ಲಿ ಮಜ್ಜಿಗೆನ ಹಾಕ್ತಾರೆ ಕೆಲವೊಬ್ಬರು, ನಮ್ಮ ಮನೇಲಿ ಅಷ್ಟು ಇಷ್ಟ ಆಗಲ್ಲ ಮಜ್ಜಿಗೆನ ಹಾಕಿದರೆ, ಅದಕ್ಕೋಸ್ಕರ ಲಿಂಬೆಹಣ್ಣಿನ ರಸವನ್ನು ಹಾಕಿದ್ದೇನೆ. ಹಾಗೆ ಸ್ವಲ್ಪ ಬೆಲ್ಲವನ್ನು ಹಾಕಿದ್ದೇನೆ. ನೀವು ಕೂಡ ಮಾಡಿ ನೋಡಿ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. Thank you.